ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಜೀವನ.
ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ.
ಕಣ್ಣಲು ನೀನೇ, ಕನಸಲು ನೀನೇ, ನೀನಿರದೆ ಇರಲಾರೆ ನಾನು. ಮನದಲ್ಲಿ ನೀನು ನೆಲೆಸಿದೆ ಬಾವ, ನೀನಿರದೆ ಇರಲಾರೆ ನಾನು.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ಸರಿ, ಈಗಲಾದ್ರೂ ಸಮಾಧಾನ ಆಯ್ತಾ ಹಾರಿ ಬಂದ ಈ ಹಕ್ಕಿಗೆ?
ಸಮಾಧಾನ ಆಯ್ತು. ನೋಡು, ಅಲ್ಲಿ ನೋಡು, ನನ್ನ ತಮ್ಮ ಎತ್ತ ಕಡೆನೇ ಬರ್ತಾ ಇದ್ದಾನೆ.
ಅಣ್ಣ, ಅತ್ತಿಗೆ.
ಸಂಗಮೇಶ, ಈಗ ಬಂದೇನಪ್ಪ. ಯಾಕಪ್ಪ ನಿನ್ನ ದಾರಿನೇ ಕಾಯ್ತಾ ಇದ್ದೀವಿ, ಸ್ವಲ್ಪ ತಡ ಮಾಡಿ ಬಂದೆಯಲ್ಲ.
ಹೌದಣ್ಣ, ಟ್ರೈನು ಸ್ವಲ್ಪ ತಡವಾಗಿ ಬಂತು, ಅದಕ್ಕೆ ಬರುವುದಕ್ಕೆ ಎಷ್ಟೊತ್ತಾಯ್ತು. ಏನತ್ತಿಗೆ, ಚೆನ್ನಾಗಿದ್ದೀರಾ?
ನನಗೇನಪ್ಪ ಆಗಿದೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳೋ ನಿಮ್ಮನ್ನ ನಮ್ಮಿಬ್ಬರ ಸಹಾಯಕ್ಕಾಗಿ ಬಾಡಿಗೆ ಎತ್ತುಗಳಂತೆ ದುಡಿಯುತ್ತಿರೋ ಮೈಲಾರಿ, ಹೆತ್ತ ತಾಯಿಗಿಂತಲೇ ಹೆಚ್ಚಾಗಿ ನೋಡಿಕೊಳ್ಳುತ್ತಿರೋ ನೀನು, ನೀವೆಲ್ಲರೂ ನನ್ನ ಜೊತೆಯಲ್ಲಿ ಇರುವಾಗ ನಾನು ಚೆನ್ನಾಗೇ ಇದ್ದೀನಿ.
ಅತ್ತಿಗೆ, ಚಿಕ್ಕವರಿಂದಲೂ ತಾಯಿಯ ಆಸರೆ ಕಾಣದ ನಮಗೆ ನೀವು ಬಂದು ಆ ತಾಯಿಯ ಸ್ಥಾನವನ್ನು ತುಂಬಿ ನಮ್ಮನ್ನೆಲ್ಲ ಹೆತ್ತ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದೀರಲ್ಲ, ನಿಜವಾಗಲೂ ನಮ್ಮನ್ನೆಲ್ಲ ಹೆತ್ತ ತಾಯಿ ನೀವೇ ಅತ್ತಿಗೆ, ನೀವೇ.
ಸಂಗಮೇಶ, ನಿಮ್ಮ ಅತ್ತಿಗೆ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ಅವಳ ತಾಯ್ತನಕ್ಕೆ ಯಾವುದೇ ಕುಂದು ಬರದ ಹಾಗೆ ಅದನ್ನು ನೋಡಿಕೊಂಡು ಹೋಗೋದು ನಿನ್ನ ಜವಾಬ್ದಾರಿ.
ಅಣ್ಣ, ನನ್ನ ಈ ಜನ್ಮ ಇರೋವರೆಗೂ ನಿಮಗೆ ದುಃಖವಾಗುವಂಥ ಕೆಲಸ ನಾನು ಯಾವತ್ತೂ ಮಾಡುವುದಿಲ್ಲ ಅಣ್ಣ. ಇದು ನಿಮ್ಮಿಬ್ಬರ ಪಾದದ ಮೇಲಾನೆ.
ಎದ್ದೇಳಪ್ಪ, ಆ ದೇವರು ನಿನ್ನನ್ನು ಚೆನ್ನಾಗಿಟ್ಟಿರ್ಲಿ.
ಹಾಂ ಅತ್ತಿಗೆ, ನಿಮಗೇನು ತಂದಿದ್ದೀನಂತ ಗೊತ್ತಾ?
ಏನದು?
ಒಂದು ನಿಮಿಷ
ಹಾ,
ತೆಗೆದುಕೊಳ್ಳಿ ಅತ್ತಿಗೆ. ಈ ಸೀರೆ ನಿಮಗೆ, ಈ ಶರ್ಟು ಪಂಚೆ ಅಣ್ಣನಿಗೆ.
ಇದನ್ನೆಲ್ಲ ಯಾಕಪ್ಪ ತಂದೆ ನೀನು? ಅಲ್ಲ, ಸುಮ್ಮನೆ ದುಡ್ಡು ಹಾಳು ಮಾಡ್ತೀಯ ನೀನು. ಈ ಬಟ್ಟೆ ಬರಿಗಳು ನಮಗೆ ಯಾಕಪ್ಪ?
ಹೌದು ಸಂಗಮೇಶ.
ಅದು ಹಾಗಲ್ಲ ಅತ್ತಿಗೆ, ಈ ವರ್ಷ ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಅಂತ 10,000 ಹಣ ಬಂದಿತ್ತು. ಅದಕ್ಕೆ ಬರುವಾಗ ನಿಮಗೆಲ್ಲ ಬಟ್ಟೆ ತಂದು ಬಿಟ್ಟೆ ಅತ್ತಿಗೆ.
ಅಲ್ಲ ಸಂಗಮೇಶ, ದಿನನಿತ್ಯ ಬೆಳಗಾದರೆ ಕೊಟ್ಟಿಗೆಯಲ್ಲಿ ಸಗಣಿ ಬಾಚಿ ಹೊಲದಲ್ಲಿ ಕೆಲಸ ಮಾಡೋ ರೈತರು ನಾವು. ನಮಗೆ ಯಾಕಪ್ಪ ಇಂಥ ದುಬಾರಿ ಬಟ್ಟೆ ತಂದೆ? ಇದೇ ಹಣವನ್ನ ನಿನ್ನ ಕಾಲೇಜಿಗೆ ಓದಿಗೆ ಬಳಸಬಹುದಿತ್ತಲ್ಲ.
ಹೌದಪ್ಪ, ನೀನು ಸಿಟಿಲಿ ಓದುತ್ತಿರುವನು, ನೀನೇ ಒಂದೆರಡು ಜೊತೆ ಬಟ್ಟೆ ತೆಗೆದುಕೊಳ್ಳೋದನ್ನು ಬಿಟ್ಟು ನಮಗೆ ಯಾಕಪ್ಪ ತಂದೆ?
ಅತ್ತಿಗೆ, ಇಷ್ಟು ವರ್ಷ ನೀವು ನನಗೋಸ್ಕರ ಕಷ್ಟಪಟ್ಟು ದುಡಿದು ನನ್ನ ಓದಿಗಾಗಿ ಶ್ರಮಪಟ್ಟಿದ್ದು ಸಾಲದೆ ಯಾವ ಜನ್ಮದ ಋಣಾನುಬಂಧನೋ ಏನೋ ಈ ಜನ್ಮದಲ್ಲಿ ತಾಯಿಯಾಗಿ ಸಿಕ್ಕಿದ್ದೀರಾ ಅಂದರೆ ಅದು ನನ್ನ ಪುಣ್ಯ.
ಅತ್ತಿಗೆ.
ನೋಡು ಮೈಲಾರಿ, ಯಾರು ಬಂದಿದ್ದಾರೆ ಅಂತ ನೋಡು.
ಅಯ್ಯೋ ಸಂಗಮೇಶ್, ಯಾವಾಗ ಬಂದ್ಯಪ್ಪ? ಚೆನ್ನಾಗಿದ್ಯಾ ತಾನೆ?
ಈಗ ತಾನೇ ಬಂದೆ ಅಣ್ಣ, ಚೆನ್ನಾಗಿದ್ದೇನೆ.
ಹಾ ಸಂಗಮೇಶ್, ಪರೀಕ್ಷೆ ಎಲ್ಲ ಹೇಗಾಯ್ತು? ಚೆನ್ನಾಗಿ ಬರ್ದಿದ್ಯಾ ತಾನೆ? ನೋಡು, ಇಡೀ ನಮ್ಮ ತಾಲೂಕಿಗೆ ನೀನು ಫಸ್ಟ್ ರ್ಯಾಂಕ್ ಬರಬೇಕು. ಈ ರೈತರ ಮಕ್ಕಳು ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ಈ ಜಗತ್ತಿಗೆ ಎತ್ತಿ ತೋರಿಸಬೇಕು.
ಖಂಡಿತವಾಗಲೂ ಅಣ್ಣ, ನಿಮ್ಮೆಲ್ಲರ ಆಸೆಯನ್ನು ಈಡೇರಿಸುತ್ತೇನೆ. ಈ ಮಾತು ಸತ್ಯ.
ನನಗೆ ಆ ನಂಬಿಕೆ ಇದೆಯಪ್ಪ. ಯಾಕೆಂದ್ರೆ ನಿನ್ನಿಂದಾದರೂ ಈ ಮನೆ ಉದ್ಧಾರವಾಗಿ ಈ ಮನೆ ನಂದಾದೀಪ ಬೆಳಗಬೇಕೆನ್ನುವುದೇ ನಮ್ಮ ಆಸೆ.
ಅತ್ತಿಗೆ, ಅತ್ತಿಗೆ, ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡಬಾರ್ದೆ?
ಆಯಿತು ಕಂದ.
ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಏಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆ ಏಕೆ?
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ.
ಇನ್ನು ನಮಗೆಂದು ಆನಂದವಂದೇ ಈ ಬಾಳಲಿ.
ಇನ್ನು ನಮಗೆಂದು ಆನಂದವಂದೇ ಈ ಬಾಳಲಿ.
ತಾಯಿಯ ಪ್ರೇಮ, ತಂದೆಯ ಪ್ರೇಮ, ತಾಯಿ ತಂದೆಯರ ಸ್ನೇಹ ಪ್ರೇಮವ ನಿಮ್ಮ ಕಣ್ಣಲ್ಲಿ ಎಂದು ಕಂಡೆನು. ಲಾಲ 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 ಲಾಲ.
ಸರಿ ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಆಗಲೇ ಅತ್ತಿಗೆ, ನಡೆಯಿರಿ ಹೋಗೋಣ.